ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ಕೋಲಾರ ಜಿಲ್ಲೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಿನ್ನದ ನಾಡು ಅಂತ ಕರೆಸಿಕೊಳ್ಳುವ ಕೋಲಾರ ಜಿಲ್ಲೆ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಬನ್ನಿ. ನಾಲ್ಕನೇ ಶತಮಾನದಲ್ಲಿ ಗಂಗಾ ದೊರೆಗಳ ರಾಜಧಾನಿಯಾಗಿತ್ತು ಈ ನಮ್ಮ ಕೋಲಾರ. ನಂತರ ಕನ್ನಡ ಪ್ರತಿಯೊಂದು ರಾಜಮನೆತನ ಇಲ್ಲಿ ಆಳಿದೆ. ಭಾರತದ ಅತ್ಯಂತ ಪುರಾತನ ಹಾಗೂ ಆಳವಾದ, ಅಂದರೆ ಮೂರ್ ಸಾವಿರದ ಇನ್ನೂರು ಮೀಟರ್ನಷ್ಟು ಆಳವಾಗಿ ಚಿನ್ನದ ಗಣಿಯನ್ನು ಇಲ್ಲಿ ಕೊರೆಯಲಾಗಿದೆ. ಇದುವೇ ನಮ್ಮ ಕೋಲಾರ ಗೋಲ್ಡ್ ಫೀಲ್ಡ್ ಅಂದರೆ KGF. ಇದಕ್ಕೆ ವಿದ್ಯುತ್ ಶಕ್ತಿ ನೀಡುವ ಸಲುವಾಗಿಯೇ ಶಿವನ ಸಮುದ್ರ ಅಂದರೆ ಪವರ್ ಪ್ಲಾಂಟ್ ಅನ್ನು ನಿರ್ಮಾಣ ಮಾಡಲಾಯಿತು. ಕೋಲಾರವನ್ನು ಚಿನ್ನದ ಗಣಿ ಮಾಡಿದ ಈ KGF ನಲ್ಲಿ ಕೋಲಾರವನ್ನು ಚಿನ್ನದ ಗಣಿ ಮಾಡಿದ KGF ನಲ್ಲಿ ಸುಮಾರು ಒಂಬೈನೂರು ಟನ್ಸ್ ಚಿನ್ನವನ್ನು ಹೊರ ತೆಗೆಯಲಾಗಿದೆ. ಅಂದರೆ ನೀವು ಊಹಿಸಿಕೊಳ್ಳಿ, ನಮ್ಮ ಕೋಲಾರದಲ್ಲಿ ಎಷ್ಟೊಂದು ಚಿನ್ನವನ್ನು ತೆಗೆದಿದ್ದೀವಿ ಅಂತ. ಒಂದು ಟನ್ ಅಂದರೆ ಸಾವಿರ ಕೆಜಿ, ಅಂದರೆ ಒಂಬೈನೂರು ಟನ್ಸ್ ಅಂದರೆ ಎಷ್ಟು ಕೆಜಿ ಆಗಿರುತ್ತೆ ಅಂತ ನೀವೇ ಲೆಕ್ಕ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಕನ್ನಡಕ್ಕೆ ಜ್ಞಾನಪೀಠ ತಂದುಕೊಟ್ಟ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಮತ್ತು ಮಂಕುತಿಮ್ಮನ ಕಗ್ಗದಳ ಕರ್ತರು ಡಿ ವಿ ಗುಂಡಪ್ಪನವರ ಜನ್ಮಭೂಮಿ ಇದಾಗಿದೆ. ಆಗಿನ ಬೋರ್ವೆಲ್ ಪೇಟೆ, ಈಗಿನ ಬಂಗಾರಪೇಟೆ. ಸತತ ನೂರು ತಿಂಗಳ ಕಾಲ ಅಂದರೆ ಕನ್ನಡ ರಾಜ್ಯೋತ್ಸವವನ್ನು ಇಲ್ಲಿ ಆಚರಿಸಲಾಯಿತು ಆಚರಿಸಲಾಗಿದೆ. ಇಲ್ಲಿನ ಮಾಲೂರಿನ ಶಿವಾರ ಪಟ್ಟಣವು ಮನೆಗೆ ಒಬ್ಬೊಬ್ಬರಂತೆ ಶಿಲ್ಪಿಗಳನ್ನು ಹೊಂದಿರುವ ಶಿಲ್ಪಿಗಳ ನಾಡಾಗಿದೆ. ಹಾಗೆ ಇಲ್ಲಿನ ಶ್ರೀನಿವಾಸಪುರ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಾವನ್ನು ಬೆಳೆಯುವಂತದ್ದಾಗಿದೆ. ಹಾಗೆ ಕೋಲಾರದ Narasapura industrial company, Tata, Honda, ಹೀಗೆ ಮಹೇಂದ್ರ ಕಂಪನಿ, ಹೀಗೆ ಹಲವಾರು ಕೈಗಾರಿಕೆಗಳನ್ನು ನರಸಾಪುರದಲ್ಲಿ ಹೊಂದಿವೆ. ಪ್ರಪಂಚದಲ್ಲಿಯೇ ಒಂದೇ ಹತ್ತಿರ ಒಂದು ಕೋಟಿ ಲಿಂಗಗಳನ್ನು ಹೊಂದಿರುವಂತಹ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿದೆ. ಅದೇ ಕಮ್ಮಸಂದ್ರ ಮತ್ತು ಕೋಟಿಲಿಂಗೇಶ್ವರ ಶ್ರೀ ಕ್ಷೇತ್ರ. ಹಾಗೆ ಗರುಡ ಕುಲದೇವಿ, ಬಂಗಾರ ತಿರುಪತಿ, ಹಾಗೆ ಮುಳಬಾಗಿಲಿನಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾಲೂರಿನ ಚಿಕ್ಕ ತಿರುಪತಿ ಇಲ್ಲಿನ ಪ್ರಮುಖ ಧಾರ್ಮಿಕ ಕೇಂದ್ರಗಳಾಗಿವೆ. ಈ ಜಿಲ್ಲೆಯಲ್ಲಿ ಹರಿಯುವ ಪಾಲಾರ್ ನದಿ ಈ ನಮ್ಮ ಕೋಲಾರ ಜನರಿಗೆ ಜೀವನಾಡಿ. ಈ ಪಾಲಾರ್ ನದಿಯ ಮೂಲವು ನಂದಿ ಬೆಟ್ಟವಾಗಿರುತ್ತೆ. ಇದು ಪಾಲಾರಾಗಿ ಹುಟ್ಟುವುದು ನಮ್ಮ ಬೇತಮಂಗಲದಲ್ಲಿ. ಹಾಗೆ ರಾಜ್ಯದ ಮೊದಲು ಸೂರ್ಯ ಉದಯಿಸುವ ಊರೆಂದರೆ ಮೂಡಲಬಾಗಿಲು. ಇಷ್ಟೊಂದು ಹೆಸರಿದೆ ನಮ್ಮ ಕೋಲಾರ ಜಿಲ್ಲೆಗೆ.